ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಕಾಂಚನವೆಂಬ ನಾಯ ನಚ್ಚಿ ನಿಮ್ಮ ನಾನು ಮರೆದೆನಯ್ಯ. ಕಾಂಚನಕ್ಕೆ ವೇಳೆಯಲ್ಲದೆ ಲಿಂಗಕ್ಕೆ ವೇಳೆಯಿಲ್ಲ. ಹಡಿಕೆಗೆ ಮಚ್ಚಿದ ಸೊಣಗ ಅಮೃತದ ರುಚಿಯ ಬಲ್ಲುದೆ ಕೂಡಲ ಸಂಗಮ ದೇವ. ಈ ವಚನದ ಸಾರ ಹೀಗಿದೆ. ಭಗವಂತನೇ, ಹೊಲಸು ತಿನ್ನುವ ನಾಯಿ ಅಮೃತದ ರುಚಿಯನ್ನು ಅರಿಯದಂತೆ ಭೌತಿಕ ಸುಖವನ್ನು ಬಯಸಿ ನಾನು ನಿಮ್ಮನ್ನು ಮರೆತಿರುವೆ. ಸಂಸಾರ ಸುಖವನ್ನು ಅನುಭವಿಸುವುದಕ್ಕೆ ನನ್ನ ಸಮಯ ಮೀಸಲಾಗಿದೆಯೇ ಹೊರತು ನಿನ್ನನ್ನು ಸ್ಮರಿಸುವುದಕ್ಕಾಗಿ ಅಲ್ಲ ಎಂದು ತಮ್ಮ ಮನಸ್ಥಿತಿಯನ್ನು ಬಸವಣ್ಣನವರು ಈ ವಚನದ ಮೂಲಕ ಬಹಿರಂಗಗೊಳಿಸಿದ್ದಾರೆ. ಇಂದಿನ ಮಾತು: ಬೇರೆಯವರಿಂದ ಮಾಡಲು ಸಾಧ್ಯವಾದದ್ದು ನಮ್ಮಿಂದಲೂ ಸಾಧ್ಯವಾಗಿದೆ. ಯಾರೂ ಮಾಡದೇ ಇದ್ದುದನ್ನು ನಾವು ಮಾಡಿದರೆ ಅದೊಂದು ಸಾರ್ಥಕ ಸಂಗತಿಯಾಗುತ್ತದೆ. ಅಂತಹ ಯೋಚನೆಯಲ್ಲಿ ನಾವೆಲ್ಲ ನಮ್ಮನ್ನು ತೊಡಗಿಸಿಕೊಳ್ಳೋಣ. ನಮ್ಮ ಬಗ್ಗೆ ಬೇರೆಯವರು ಏನು ಯೋಚಿಸುತ್ತಾರೆ ಎನ್ನುವುದು ಎಂದಿಗೂ ಮುಖ್ಯವಲ್ಲ. ನಮ್ಮ ಬಗ್ಗೆ ಇತರರು ಸರಿಯಾಗಿ ಯೋಚಿಸುವಂತೆ ನಾವು ನಡೆದುಕೊಳ್ಳುವುದು ಮುಖ್ಯವಾಗಿದೆ. ಶರಣು ಶರಣಾರ್ಥಿಗಳು.